ತಪ್ಪಾತದಕ್ಕ ನೆಲ.
ಎಲ್ಲಾರು ಹಿಂದೆ ಬರ್ರಿ ಎಲ್ಲಾರು.
ಬಾ ವಿಜಯ, ಬಾರಪ್ಪ, ಅದ್ರ ಬಗ್ಗೆ ಹೇಳ್ತಾ ಬಾ ಇಲ್ಲಿ.
ಎಲ್ಲಾರು ಹಿಂದೆ ಬರ್ರಿ ಉಪಾಯ, ಅಲ್ಲೇ ಭಾಳ ಜನ ಕಾಣದಿರಲ್ಲ.
ಆತ ಹೋಗ, ಹಿಂದ್ ಹೋರಿ, ಹಿಂದ್ ಹೋರಿ.
ಬರೀ ಐತಲ್ಲ, ಬರೀ ಬಿಚ್ಚೈತೆ ನೋಡೋದು.
ಬಿಚ್ಚಾತ್ ಬಿಚ್ಚಾತಿಲ್ಲ, ಅದ್ ಮ್ಯಾಗಿಂದ ಉಚ್ಚಾತ ಒಂದ್ ಸ್ವಲ್ಪ ಜಗ್ಗಾಡಿವಲ್ರಿ ಉಚ್ಚಾತದ.
ಚಕ್ ಪರಿನೇ ಇದೆ.
ಹಿಂದೆ ಹೋಗ್ತೀವಿ ನೋಡ್ತಮ್ಮ.
ಯಾ.
ಎಲ್ರಿಗೂ ನಮಸ್ಕಾರ. ಈಗ ಒಂದ ಹೆಬ್ಬಾವ ಹಿಡ್ಕೊಂಡ್ ಬಂದೇವೆ ರಾಮದುರ್ಗ ತಾಲೂಕಿನ ಕಡ್ಲಿಕೊಪ್ಪದಾಗ. ಇದ ಹೆಬ್ಬಾವ ಇಂಗ್ಲಿಷ್ ಒಳಗೆ ಇದಕ್ಕ ಪೈಥಾನ್ ಅಂತಾರ. ಇದ 15 ಫೂಟ್ ತನ ಉದ್ದ ಆಗುತ್ತ ಮತ್ತ 45 ಕೆಜಿ ತನ ತೂಕ ಆಗುತ್ತಿದ. ಇದರ ಜೀವಿತಾವಧಿ 36 ವರ್ಷ, 36 ವರ್ಷ ಬದುಕ್ತೈತೆ. ಇದ 20ರಿಂದ 30 ತತ್ತಿ ಇಡ್ತೈತೆ. ಒಂದ್ಸಲ ತತ್ತಿ ಇಟ್ಟಂದ್ರ ಅದ ಮರಿ ತೆಗಿಬೇಕಾರ 90 ದಿನ ಬೇಕಾಕೈತಿ. ಆ 90 ದಿನದವರೆಗೂ ಇದ ತತ್ತಿ ಬಿಟ್ಟ ಎಲ್ಲೂ ಹೋಗಂಗಿಲ್ಲ. ಬೇರೆ ಹಾವುಗಳ ತತ್ತಿ ಹಾಕಿ ಹೋಗಿಬಿಡ್ತಾವ. ಆದ್ರೆ ಇದು ಹೆಬ್ಬಾವ ಐತಲ್ಲ, ತತ್ತಿ ಹಾಕ್ತಂದ್ರ ಅದು ಮರಿ ಆಗೋವರೆಗೂ ಅಲ್ಲೇ ಇರ್ತೈತಿ. ಇದೇನಪ್ಪಾ ಅಂದ್ರ ರಾತ್ರಿ ಹೊತ್ನ್ಯಾಗ ಜಾಸ್ತಿ ಅಡ್ಡಾಡ್ತೈತಿ. ಇದ ಮಾಂಸಾಹಾರಿ, ಅಂದ್ರ ರಾತ್ರಿ ಹೊತ್ತ ಬೇಟೆ ಆಡಿ. ಇದು ಯಾವ ತರ ಬೇಟೆ ಆಡ್ತೈತಿಪ್ಪ ಅಂದ್ರ ಸುತ್ತ ಹಾಕ್ತೈತಿ. ಸುತ್ತ ಹಾಕಿ ಒಬ್ಬ ಮನುಷ್ಯ ಹೆಂಗ ನೇಣ್ ಹಾಕಂದ್ರ ಸಾಯ್ತಾನಲ್ಲ, ಆ ತರ ನೇಣ್ ಹಾಕಿ ಕೊಂದ್ಗಿಸಿಂದ ಆಮೇಲೆ ನುಂಗ್ತೈತೆ. ಇದ ವಿಷಕಾರಿ ಅಲ್ಲ. ಇದ್ರ ಹಲ್ಲ ಭಾಳ ಸ್ಟ್ರಾಂಗ್ ಇರ್ತಾವ. ಕನ್ನಡ ಒಳಗೆ ಇದಕ್ಕ ಹೆಬ್ಬಾವ್ ಅಂತಾರ. ಮತ್ತ ಇದ ಒಂದ ವರ್ಷಕ್ಕೆ ಒಂದ್ಸಲ ಮೊಟ್ಟೆ ಇಡ್ತೈತಿ. ಒಂದ್ಸಲ ಇಡ್ತಂದ್ರ 20ರಿಂದ 30 ಮೊಟ್ಟೆ ಇಡ್ತೈತಿ ಒಂದ್ ವರ್ಷಕ್ಕೆ ಒಂದ್ಸಲ. ಮತ್ತ ಇದ 3 ತಿಂಗಳು ಒಂದ್ಸಲ ಪರಿ ಬಿಡ್ತೈತಿ. ಹೆಬ್ಬಾವನ್ ಬಗ್ಗೆ ಇಷ್ಟು ಮಾಹಿತಿ.
ಎಷ್ಟು ಕೆಜಿ ಇರ್ಬೋದು ಅದ?
35 ತನ ಐತಿ ನಮ್ದು. ಎಲ್ಲ ಆ ಥರದ.
ವಜ್ಜೆ ಇದು, ಜಾರದ ತಂಪೈತಿ.
ವಿಡಿಯೋ ಕ್ಲಿಯರ್ ಬಂದೈತ್ಲ? ಎಲ್ರಿಗೂ ನಮಸ್ಕಾರ. ನೋಡ್ರಿ, ಹೆಬ್ಬಾವ ಸೇವ್ ಮಾಡಿ ತೊಗೊಂಬಂದಿವಿ. ನಮ್ಮ ಸರ್ಗಳು ಅದಾರ. ರಂಕಲ್ ಕೊಪ್ಪದಾಗ ಬಿಡಾಕ್ ಬಂದೇವೆ. ದಯವಿಟ್ಟು ಯಾರು ಹಾವುಗಳನ್ನ ಕೊಲ್ಲಕ್ ಹೋಗ್ಬೇಡ್ರಿ. ಹಾವುಗಳು ಬಂದಂದ್ರ ಕರೆ ಮಾಡ್ರಿ. ನಮ್ಮ ಟೀಮ್ ಐತಿ, ನಾವೆಲ್ಲ ಬಂದ ರೆಸ್ಕ್ಯೂ ಮಾಡ್ತೇವೆ.
ಈ ಕಡೆ, ಈ ಕಡೆ ಬಿಡು.
ಕಾಲಾಗ ಬಂದು ಕೈ ಹಾಕತ್ತಿಲ್ಲ.
ತಮ್ಮ ಅದು ಚೀಲ ಮುಚ್ಕೊರಿ.
ಈಗ ನೋಡಿದ್ದೆ ಕಾಲಿಗೆ ಬಾ.
ಹೆಬ್ಬಾವ್ ಇದ್ದಂಗೆ ಅಂತಾರೆ ಗೊತ್ತ.
ಇದೆ ನೋಡ.